ಎಲ್ಲರಿಗೂ ಶುಭೋದಯ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯ ಕುರಿತು ಈ ತರಬೇತಿ ವಿಡಿಯೋವನ್ನು ಮಾಡಲಾಗಿದೆ. ಏಕೆಂದರೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಪಾಸ್ವರ್ಡ್ಗಳನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಮೇಲಿಂದ ಆದೇಶ ಬಂದಿದೆ. ಅದು ಪಾಸ್ವರ್ಡ್ ಕಂಪಲ್ಸರಿ ಹನ್ನೆರಡು ಡಿಜಿಟನ್ನು ಒಳಗೊಂಡಿರಬೇಕು. ಅದು ಅಂಗನವಾಡಿ ಕಾರ್ಯಕರ್ತೆಯರಿಗೂ ಬರುತ್ತೆ, ಇದು ತರಬೇತಿ ವಿಡಿಯೋ ಹಾಗೂ ಸೂಪರ್ವೈಸರ್ಗೂ ಕೂಡ ಬರುತ್ತದೆ. P M V Y ವೆಬ್ಸೈಟ್ಗೆ ಹೋಗಿ ಇಲ್ಲಿ ಯೂಸರ್ I D ಮತ್ತು ಪಾಸ್ವರ್ಡ್ ಕ್ಯಾಪ್ಚಾ ಕೋಡ್ ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡ್ದೇ ಡೈರೆಕ್ಟ್ ಫಾರ್ಗೆಟ್ ಪಾಸ್ವರ್ಡ್ ಅಂತಲೂ ಹೊಡಿಬೇಕು. ಫಾರ್ಗೆಟ್ ಪಾಸ್ವರ್ಡ್ ಹೊಡೆದ ನಂತರ ಇಲ್ಲಿ ಯೂಸರ್ I D ಮತ್ತು ಕ್ಯಾಪ್ಚಾ ಕೋಡ್ ಅಂತ ಬರುತ್ತೆ. ಸೂಪರ್ವೈಸರ್ದಾದರೆ ಸೂಪರ್ವೈಸರ್ ಕೋಡ್ ಹಾಕಿ, ನಂತರ ಅಂಗನವಾಡಿ ಕಾರ್ಯಕರ್ತೆಯರದಿದ್ದರೆ ಅಂಗನವಾಡಿ ಕಾರ್ಯಕರ್ತೆಯರ ಕೋಡನ್ನು ಹಾಕಿ, ಇಲ್ಲಿ ಕ್ಯಾಪ್ಚಾ ಕೋಡನ್ನು ಅದು ಯಾವ ರೀತಿ ಇರುತ್ತೋ ಆ ಕ್ಯಾಪ್ಚಾ ಕೋಡ್ ಹಾಕಿ ವೆರಿಫೈ ಅಂತ ಕೊಡಬೇಕು. ನಂತರ ಅವರ ಒ ಟಿ ಪಿ ಮೊಬೈಲ್ ನಂಬರನ್ನು, ಒ ಟಿ ಪಿ ಹೋಗುವಂಥ ಮೊಬೈಲ್ ನಂಬರನ್ನು ಇಲ್ಲಿ ಮೊಬೈಲ್ ನಂಬರ್ನಲ್ಲಿ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ನಂತರ ನೆಕ್ಸ್ಟ್ ಇಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಬೇಕು. ಅವರಿಗೆ ಹೋದಂಥ ಒ ಟಿ ಪಿಯನ್ನು ಎಂಟರ್ ಮಾಡಿ ನೆಕ್ಸ್ಟ್ ಇಲ್ಲಿ ಅವರ ಕ್ಯಾಪ್ಚಾ ಕೋಡನ್ನು ಹಾಕಿ ವ್ಯಾಲಿಡೇಟ್ ಅಂತ ಕೊಡಬೇಕು. ಇಲ್ಲಿ ನ್ಯೂ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಅಂತ ಬರುತ್ತೆ. ಇಲ್ಲಿ ಹೇಳ್ತಾ ಇದೆ ನೋಡಿ, password must should be at least twelve characters ಅಂತ. ಇಲ್ಲಿ ನ್ಯೂ ಪಾಸ್ವರ್ಡನ್ನು ಹಾಕಬೇಕು. ಇಲ್ಲಿ ನ್ಯೂ ಪಾಸ್ವರ್ಡ್ ಇದ್ದಲ್ಲಿ capital P M M V Y at one two three four five six, capital P M M V Y at one two three four five six. New password ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಎರಡೂ ಕೂಡ capital P M M V Y at one two three four five six ಅಂತ ಇದೆ. ಅದು ಹನ್ನೆರಡು ಕ್ಯಾರೆಕ್ಟರ್ಸನ್ನು ಒಳಗೊಂಡಿರುತ್ತದೆ. ಸೊ ಇವಾಗ ಇವೆರಡು ಕಡೆಯೂ ನ್ಯೂ ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಹಾಕಿದ ನಂತರ ಅಪ್ಡೇಟ್ ಪಾಸ್ವರ್ಡ್ ಅಂತ ಅಪ್ಡೇಟನ್ನು ಕೊಡಬೇಕು. ನಂತರ ಈ ರೀತಿ password has been update successfully, please login again ಅಂತ ಬರುತ್ತದೆ. ಇವಾಗ ನೀವು ಇಟ್ಟಂಥ ಪಾಸ್ವರ್ಡ್ ಅಪ್ಡೇಟ್ ಆಗಿದೆ ಅಂತ ಅರ್ಥ. ಈಗ ಮತ್ತೆ ಹೊಳ್ಳಿ ರೀ ಲಾಗಿನ್ ಆಗಬೇಕು. ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡ್ ಇಟ್ಟಂಥ password capital P M M V Y at one two three four five six ಅದನ್ನು ಹಾಕಿ ಕೆಳಗಡೆ ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ, ಕ್ಯಾಪ್ಚಾ ಕೋಡನ್ನು ಹಾಕಿ ಮತ್ತೆ ಲಾಗಿನ್ ಆದರೆ ಅವಾಗ ನಿಮ್ಮ ಲಾಗಿನ್ ಓಪನ್ ಆಗಿರುತ್ತದೆ. ಈ ರೀತಿ ಹಾಕಬೇಕು. ನಾವು ಇಲ್ಲಿ ಮತ್ತೆ ಎ ಎನ್ ಜಿ ನಿಮ್ಮ ಲಾಗಿನ್ I ಡಿಯನ್ನು ಹಾಕಿದ್ದೇವೆ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್, ಆಗಲೇ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಂಡೇವು. Capital P M M V Y at one two three four five six ಅಂತ ಇಟ್ಟಂಥ ಪಾಸ್ವರ್ಡನ್ನು ಇಲ್ಲಿ ಹಾಕಿದ್ದೀವಿ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕೋಡ್, ಇದು ಯಾವ ರೀತಿ ರೆಡ್ ಬಾಕ್ಸಲ್ಲಿ ತೋರಿಸ್ತಿದ್ದಲ್ಲ ಆ ರೀತಿ ಕ್ಯಾಪ್ಚಾ ಕೋಡನ್ನು ಹಾಕಿ ಲಾಗಿನ್ ಆಗಬೇಕು. ನೆಕ್ಸ್ಟ್ ಇವಾಗ ವೆರಿಫೈ ಅಂತ ಬರುತ್ತೆ. ವೆರಿಫೈ ಅಂತ ಕೊಟ್ಟರೆ ನಿಮ್ಮ ಲಾಗಿನ್ಗೆ ಮತ್ತೆ ಒ ಟಿ ಪಿ ಹೋಗಿರುತ್ತದೆ.
ಮತ್ತೆ ನೀವು ಇಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಬೇಕು. ಇಲ್ಲಿ ಮತ್ತೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿಯನ್ನು ಹೋಗಿರುತ್ತದೆ. ಈಗ ಒ ಟಿ ಪಿಯನ್ನು ನಮೂದಿಸಿದ್ದೇನೆ. ನಂತರ ಇಲ್ಲಿ ವ್ಯಾಲಿಡೇಟ್ ಅಂತ ಕೊಡಬೇಕು. ಇವಾಗ ನಿಮ್ಮ ಲಾಗಿನ್ ಓಪನ್ ಆಗಿರುತ್ತದೆ. ಇಲ್ಲಿ ನೀವು ನಿಮ್ಮ ಲಾಗಿನ್ ಓಪನ್ ಮಾಡ್ಕೊಳ್ಬೋದು ಮತ್ತು ಈ ರೀತಿ ಹೊಸ ಪಾಸ್ವರ್ಡ್ಗಳನ್ನು ಈ ರೀತಿ ಸೆಟ್ ಮಾಡ್ಕೋಬೇಕು. ಅದು compulsory capital P M M U I at one two three four five six ಇದೇ ಪಾಸ್ವರ್ಡನ್ನು ನಮೂದು ನಮೂದಿಸಬೇಕು. ಕ್ಯಾಪ್ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯ ತರಬೇತಿ ವಿಡಿಯೋ.